ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾರ್ಗವಿ ಹಾಗೆ ಚುರಣ್ಣ ಲವ್ ಸ್ಟೋರಿ ವಿಶ್ವ ಅರ್ಜುನ್ ಮುಂದೆ ಬಟಾಬೈಲಾಗ್ತದೆ. ಇತ್ತ ಕಡೆ ಬೃಂದ ಕಾಲಿಟ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಜೆಪಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸತ್ಯ ರಿವೀಲ್ ಮಾಡಿದ ಸಿತಾರ. ಹಾಗಿದ್ರೆ ಏನಾಯ್ತು, ಏನ್ ಕತೆ? ಈ ಕಡೆ ಸಂಧ್ಯಾ ಮಗದೊಮ್ಮೆ ಎಂಟ್ರಿ ಕೊಡ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಂಧ್ಯಾನ ಸಾಯಿಸಿದ್ದು ವಿಕಿ ಅಂತ ಅನ್ಕೊಂಡಿದ್ದೆ ಭಾರ್ಗವಿ ವಿಕಿಯನ್ನ ಜೈಲಿಗೆ ಕಳಿಸ್ತಾರೆ. ಆದ್ರೆ ಇಲ್ಲಿ ಅರ್ಜುನ ಸತ್ಯಕ್ಕೂ ಅನ್ಕೊಂಡಿದ್ದಕ್ಕೂ ಕೂಡ ಮೀರಿದ ಸತ್ಯ ಇದೆ ಅನ್ನೋದನ್ನ ಭಾರ್ಗವಿಗೆ ಅರ್ಥ ಮಾಡಿಸ್ತಾರೆ. ಆಗ ಭಾರ್ಗವಿ ಕೂಡ ವಿಕಿ ತಪ್ಪ ಮಾಡಿಲ್ವೇನೋ ಅನ್ನೋದನ್ನ ಮಗದೊಮ್ಮೆ ತಿಳಿದುಕೊಳ್ಳೋದಕ್ಕೆ ಮುಂದಾಗ್ತಾಳೆ. ಅದರ ಒಂದು ಪ್ರಯತ್ನವಾಗಿ ಮಾಡಿದಂತಹ ಒಂದು ಪ್ರಯತ್ನದಿಂದ ನಿಜಕ್ಕೂ ಕೂಡ ನಿಜವಾದ ಆ ಒಂದು ಸಾಯಿಸಿದವ್ರು ಯಾರು ಅನ್ನೋ ವಿಷಯ ಬಟಾಬೈಲಾಗತ್ತೆ. ಇಲ್ಲಿ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋದು ಕೂಡ ಖಾತ್ರಿ ಆಗತ್ತೆ. ಹಾಗಾದ್ರೆ ಕೊನೆಗೂ ಕೂಡ ಸಂಧ್ಯಾನ ಸಾಯಿಸಿದ್ ಯಾರು ಅನ್ನೋ ವಿಷಯ ಬಟಾಬೈಲಾಗಿದೆ. ಹಾಗಾಗಿ ಸಂಧ್ಯಾ ಸಾಯಿಸಿದವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಜಿಬಿ ಮನೆಗೆ ಪೊಲೀಸ್ ಅವ್ರ ಜೊತೆ ಎಂಟ್ರಿ ಕೊಟ್ಟಿದ್ದಾರೆ ಅರ್ಜುನ್ ಮತ್ತೆ ಭಾರ್ಗವಿ. ಫೈನಲಿ ಇಲ್ಲಿ ಸಂಧ್ಯಾ ಸಾಯಿಸಿದವರ ಕೈಗೆ ಕೋಳ ಹಾಕಿದ್ದಾಗಿದೆ. ಆ ಒಂದು ಕೋಳ ಹಾಕಿದವರ ಕೈಯನ್ನ ನೋಡ್ತಿದ್ದಾಗೆ ಇಡೀ ಮನೆ ಬೆಚ್ಚ ಬಿದ್ದದ. Because ಅದನ್ನ ಮಾಡಿದ್ದು ಬೇರೆ ಯಾರು ಅಲ್ಲ, ಶಕ್ತಿ ಪ್ರಸಾದ್ ಅವರ ಹೆಂಡತಿ ಸೀತಾರ ಶಕ್ತಿ ಪ್ರಸಾದ್ ಆಗಿದ್ದಾರೆ. ಇಲ್ಲಿ ಇದು ಅವಡಿಗೆ ಹೇಳಿ ಇಲ್ಲಿ ಸಂಧ್ಯಾನ ಸಾಯಿಸೋ ಸ್ಕೆಚ್ ಅನ್ನ ಹಾಕಿದ್ರು ಸಿತಾರ. ಅದರ ಒಂದು ಪ್ರಯತ್ನದ ಫಲವಾಗಿ ಇವತ್ತು ಸಂಧ್ಯಾ ಎಲ್ಲರನ್ನ ಕೂಡ ಬಿಟ್ಟು ಹೊರಟು ಹೋಗಿದ್ದಾರೆ. ಆದ್ರೆ ಏನಪ್ಪಾ ಇದು, ಸಂಧ್ಯಾ ಸತ್ ಹೋಗಿದ್ದಾಳೆ ಅಂತ ಅನ್ಕೊಂಡ್ರೆ ಸಂಧ್ಯಾ ಮತ್ತೆ ಮರಳಿ ವಾಪಸ್ ಬಂದಿದ್ದಾಳೆ. Because ಬೃಂದ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಂಧ್ಯಾ ಸಿಕ್ಕಿ ಬಿದ್ದಿದ್ದಾರೆ. ಹಾಗಿದ್ರೆ ಆಕೆ ನಿಜವಾಗ್ಲೂ ಸಂಧ್ಯಾನ, ತಾನು ಸಂಧ್ಯಾ ಅನ್ನೋದನ್ನ ಮರೆತು ಇನ್ನೊಬ್ಬ ಆಕೆಯಾಗಿ ಆಕೆ ಜೀವಿಸ್ತಿದ್ದಾಳೆ, ಅಥವಾ ನಿಜಕ್ಕೂ ಕೂಡ ಸಂಧ್ಯಾ ರೀತಿನೇ ಇರ್ತಕ್ಕಂಥ ಮಗದೊಂದು ಹುಡುಗಿನ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ಬೇಕಾಗಿದೆ. ಆದ್ರೆ ಇಲ್ಲಿ ಬೃಂದ ಆಕೆಯನ್ನ ಯಾರಿಗೂ ಕೂಡ ಗೊತ್ತಾಗದೇ ಇರೋ ಜಾಗದಲ್ಲಿ ಇರಿಸಿದಾಳೆ. ಇದರ ನಡುವೆ ಇಲ್ಲಿ ಸಿತಾರ್ ಅವರನ್ನ ಪೊಲೀಸ್ ಸ್ಟೇಷನ್ಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ಕೊಂಡು ಬರ್ತಾರೆ. ಈ ಕಡೆ ನಿಜಕ್ಕೂ ಕೂಡ ಯಾರು ಇದನ್ನ ಮಾಡಿದ್ದು, ಯಾವ ಆಕಿನಪ್ಪ ಸಂಧ್ಯಾನ ಸಾಯಿಸಿ ನನ್ನನ್ನು ಇಲ್ಲಿ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡಿದ್ದು, ಆಕೆ ಬಂದ್ರೆ ಸಾಯಿಸೇ ಬಿಡ್ತೀನಿ ಅಂತ ಅನ್ಕೊಂಡಿದ್ದಂತಹ ವಿಕೆ ಇವತ್ತು ಶಕ್ತಿ ಮತ್ತೆ ಜೆಪಿ ಬರ್ತಿದ್ದಾಗೆ ರುಚಿಗೆ ಹೇಳ್ತಾನೆ, ನಂಗೆ ನಿಜಕ್ಕೂ ಇಲ್ಲಿ ಇರೋಕೆ ಆಗ್ತಿಲ್ಲ, ನೀವು ಬಂದಿಲ್ಲಿರಿ, ಗೊತ್ತಾಗತ್ತೆ ನನ್ಗೆ ಎಷ್ಟು ಕಷ್ಟ ಆಗ್ತದೆ ಗೊತ್ತಾ, ತಿಗ್ನೆ ಎಲ್ಲ ನಿಜವಾಗ್ಲೂ ಕಾಟ ಕೊಡ್ತದೆ, ಸುಮ್ಮನೆ ನನ್ನ ಬಿಡಿಸ್ಕೊಂಡು ಹೋಗ್ಬಿಡಿ ಡ್ಯಾಡ್ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಮ್ಮ ಎಂಟ್ರಿ ಕೊಡ್ತಾರೆ. ಅಮ್ಮನ ನೋಡಿದೆ, ಯಾಕೆ ಅಮ್ಮನ ಕರ್ಕೊಂಡು ಬಂದಿದ್ದಾರೆ, ಅಮ್ಮಂಗೆ ನಿಜಕ್ಕೂ ಕೂಡ ನನ್ನನ್ನು ಈ ರೀತಿ ನೋಡಿದ್ರೆ ಆಕೆಗೆ ಸಹಿಸೋಕ್ಕಾಗೋದಿಲ್ಲ, ಬೇಕಾದ್ರೆ ನಾನೇ ತಪ್ಪು ಮಾಡಿದ್ದೀನಿ ಅನ್ಕೊಂಡಿದ್ದೆ, ಜೈಲಿಗೆ ಬಂದ್ಬಿಡ್ತಾರೆ, ನಿಜಕ್ಕೂ ಅಮ್ಮನ ಕರ್ಕೊಂಡು ಹೋಗ್ಬಿಡಿ ಡ್ಯಾಡ್, ಹೇಳೋದು ಅರ್ಥ ಆಗ್ತಾ ಇಲ್ವಾ ಅಂತ ವಿಕ್ಕಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅಮ್ಮ ಹೋಗದೆ ಇರೋದನ್ನ ನೋಡಿದ್ದೆ, ಅಮ್ಮ ನೀನು ಯಾಕಮ್ಮ ಇಲ್ಲಿಗೆ ಬಂದೆ ನನ್ನ ನೋಡೋದಕ್ಕೆ ಅಂತ, ದಯವಿಟ್ಟು ಮೊದಲು ಇಲ್ಲಿ ಹೊರಟೋಗ್ಬಿಡು, ನಂಗೆ ಅರ್ಥ ಆಗುತ್ತೆ ನಿನ್ನ ಮನಸ್ಥಿತಿ ಏನು ಅಂತ, ನಿನಗೆ ನನ್ನನ್ನು ಈ ರೀತಿ ನೋಡೋಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ ಕೈಗೆ ಹಾಕಿರೋ ಕೋಳನ್ನ ತೋರ್ಸದೆ ನಿಮ್ಮಮ್ಮನ ಸುಮ್ಮನೆ ಕರ್ಕೊಂಡು ಬಂದಿದ್ದೇವೆ, ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದೇವೆ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಕ್ಕಿ ಅಂತೂ ಏನು, ನನ್ನ ಅಮ್ಮನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ರ, ಅದು ಯಾರನ್ನೋ ಕರ್ಕೊಂಡು ಬರೋಕೆ ಅಂತ ಹೋದಾರಲ್ವ ನೀವು, ಅಮ್ಮ ನೀನು ಯಾಕಮ್ಮ ಇಲ್ಲಿಗೆ ಬಂದೆ, ಹೋ ನನ್ನನ್ನು ಬಿಟ್ಬಿಡ್ಬೇಕು ಅನ್ನೋ ಕಾರಣಕ್ಕೆ ನೀನೇ ತಪ್ಪ ಆಪಾದನೆನ ಒತ್ಕೊಂಡು ಇಲ್ಲಿಗೆ ಬಂದ್ಬಿಟ್ರೆ ಇದಕ್ಕೆಲ್ಲ ಕಾರಣ ಈ ಡ್ಯಾಡ್ ಮತ್ತೆ ಈ ಜೆಪಿನ. ಉತ್ತರ ಕೊಡಿ, ನಿಮ್ಮಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು? ನೀವು ನನ್ನನ್ನು ಬಿಡಿಸ್ಕೊಂಡು ಹೋಗದೆ ಇರೋದಕ್ಕೆ ಇವತ್ತು ಅಮ್ಮ ನನ್ನ ಮೇಲಿರೋ ಅಪಾದನೆನ ತನ್ನ ಮೇಲೆ ಹಾಕೊಂಡು ಬಂದಿದ್ದಾರೆ ಅಂತ ಹೇಳಿ ವಿಕ್ಕಿ ರೊಚ್ಚು ಕೇಳ್ತಾ ಇದ್ರೆ ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ ಶಕ್ತಿ ಪ್ರಸಾದ್ ಅವರೇ ಹೇಳಿ, ಕೈಗೆ ಯಾರ ಕೋಳ ಹಾಕೊಂಡು ಕರ್ಕೊಂಡು ಬರ್ತೀವಿ, ತಪ್ಪಿತಸ್ಥರಿಗಲ್ವಾ, ಹೇಳಿ ಸ್ವಲ್ಪ ನಿಮ್ಮ ಮಗಂಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಕ್ಕಿ ತಬ್ಬಿಬ್ಬಾಗ್ತಿದ್ದಾರೆ, ಇವರು ಹೋಗಿದ್ದು ನಿಜಕ್ಕೂ ಕೂಡ ತಪ್ಪು ಮಾಡಿದವ್ರನ್ನ ಕರ್ಕೊಂಡು ಬರುವುದಕ್ಕೆ, ಹಾಗಿದ್ರೆ ಅಮ್ಮನ ಮಾಡಿದ್ದು ಅಂತ ಹೇಳಿ ಶಾಕ್ ಆಗ್ತಿದ್ದಾನೆ ವಿಕ್ಕಿ. ಹೌದಪ್ಪ, ನಿನ್ನ ಅನುಮಾನ ನಿಜವಾಗಿದೆ, ನಿಜಕ್ಕೂ ಕೂಡ ಸಂಧ್ಯಾನ ಸಾಯಿಸಿದ್ದು ಬೇರೆ ಯಾರು ಅಲ್ಲ, ನಿಮ್ಮ ಮಹಾನ್ ತಾಯಿ ನಿನ್ನಮ್ಮನೇ ಅಂತ ಹೇಳ್ತಿದ್ದಾಗೆ ತಲೆ ತಲೆ ಚಚ್ಕೋತಿದ್ದಾನೆ ವಿಕ್ಕಿ. ಯಾಕಮ್ಮ ಈ ರೀತಿ ಮಾಡಿದೆ ಅಂತ ಹೇಳ್ತಿದ್ರೆ ಇದೆಲ್ಲದಕ್ಕೂ ಕೂಡ ನೀನೇ ಕಣಯ್ಯ ಅಂತ ಹೇಳಿ ಶಕ್ತಿ ಪ್ರಸಾದ್ಗೆ ಬೊಟ್ಟು ಮಾಡಿ ರೊಚ್ಚುಗೆದ್ದಿದ್ದಾರೆ ಇಲ್ಲಿ ಸಿತಾರ ಅವರು. ನಿನ್ನಿಂದಾನೇ ಕಣಯ್ಯ ಇಷ್ಟೆಲ್ಲ ಆಗಿದ್ದು, ನನ್ನ ಮಗ ಎಷ್ಟು ದಿನ ಜೈಲಲ್ಲಿದ್ದ, ನನ್ನ ಮಗನ ಬಿಡಿಸ್ಕೊಂಡು ಬಾ ಅಂದರೆ ಅದನ್ನು ನೀನು ಕೇರು ಮಾಡ್ತಿರ್ಲಿಲ್ಲ, ನಿನಗೆ ನಿನ್ನ ರಾಜಕೀಯ ರಾಜಕೀಯನೇ ಹೆಚ್ಚಾಗೋಯ್ತು. ನನ್ನ ಮಗನ ನಾನು ಎಷ್ಟು ಮಟ್ಟಕ್ಕೆ ಸಾಕಿದ್ದೆ ಅಂತವನು ಜೈಲಲ್ಲಿರೋದನ್ನು ನನ್ನಿಂದ ನೋಡೋಕ್ಕಾಗ್ತಿತ್ತ? ನಾನು ಹೇಳ್ತಾನೆ ಇದ್ದೆ, ನನ್ನ ಮಗನ ಜೀವನ ಸರಿಪಡಿಸು, ನನ್ನ ಮಗ ಎಲ್ಲರ ರೀತಿ ಗಂಡ ಹೆಂಡತಿ ಸಂಸಾರ ಅಂತ ಮಕ್ಕಳು ಅಂತ ಇರಬೇಕು ಅಂತ, ಅವನಿಗೆ ಆ ಜೀವನ ಕೊಡುವಂತಷ್ಟು ನಿನ್ನ ಹತ್ರ ಕೇಳ್ಕೊಂಡಿದ್ದು, ಆದರೆ ನೀನು ನನ್ನ ಮಗನ ಜೈಲಿಂದಾನೇ ಬಿಡಿಸಿಲ್ಲ, ಅದಕ್ಕೋಸ್ಕರ ನಾನೇ ಸಂಧ್ಯಾನ ಸಾಯಿಸಿದ್ದು. ನಿಮ್ಮಿಂದ ಆಗದೆ ಇರೋ ಕೆಲಸನ ನಾನು ಮಾಡಬೇಕಾಯ್ತು, ಇದಕ್ಕೆಲ್ಲ ಕಾರಣ ನೀವೇ, ನೀವೇ ಮಾಡಿದ್ರೆ ನಾನು ಯಾಕಿಂತ ಕೆಲಸ ಮಾಡ್ತಿದ್ದೆ? ಆ ಸಂಧ್ಯಾ ಬದುಕಿದ್ರಲ್ವ ನನ್ನ ಮಗ ಜೈಲಲ್ಲಿರೋದು, ಅವಳೇ ಇಲ್ಲ ಅಂದರೆ ನನ್ನ ಮಗ ಜೈಲಿಂದ ಆಚೆ ಬರ್ತಾನೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ರೀತಿ ಮಾಡಿಬಿಟ್ಟೆ ಅಂತ ಹೇಳಿ ಸಿತಾರ ಹೇಳ್ತಿದ್ದಾಗೆ ಶಕ್ತಿ ಮತ್ತು ಜೆಪಿ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ಈ ಕಡೆ ವಿಕ್ಕಿ ತಲೆ ತಲೆ ಚಚ್ಕೋಬೇಕಾಗಿದೆ. ಜೊತೆಗೆ ಈ ಕಡೆ ಭಾರ್ಗವಿ ಮನೆಗೆ ಬರ್ತಿದ್ದಾಗೇನೆ ನಮ್ಮ ಬೀಗರನ್ನ ಜೈಲಿಗೆ ಕಳಿಸ್ತೋಳು ನೀನು, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಹೇಳಿ ಇಲ್ಲಿ ಜಿ.ಪಿ ಪಾಟೀಲ್ ಅವರ ಹೆಂಡತಿ ನಿರ್ಮಲಾ ಪಾಟೀಲ್ ಅವರು ಭಾರ್ಗವಿ ಮೇಲೆ ತರಾಟೆಗೆ ತಗೋತಿದ್ರೆ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ನೋಡಿದ್ಯಾ ಅರ್ಜುನ್, ನಿನ್ನ ಹೆಂಡತಿ ಎಂತ ಕೆಲಸ ಮಾಡಿದಾಳೆ ಅಂತ ಅಂತ ಹೇಳ್ತಿದ್ರೆ ಭಾರ್ಗವಿ ಅವರು ಏನು ತಪ್ಪು ಮಾಡಿಲ್ವಲ್ಲ, ನಾನು ಯಾವತ್ತಿದ್ರು ಭಾರ್ಗವಿ ಅವರ ಪರಾನೇ ಅಂತ ಹೇಳ್ತಾರೆ. ಇಷ್ಟು ಬೇಗ ಪಾರ್ಟಿ ಚೇಂಜ್ ಮಾಡಿಬಿಟ್ಯಾ, ನಮ್ಮ ಪರವಾಗಿದ್ದೆ ಅಲ್ವಾ ನೀನು ಅಂತ ವಂದನ ಮತ್ತೆ ನಿರ್ಮಲ ಅವ್ರು ಕೇಳಿದಕ್ಕೆ ಹೌದು, ಆಗ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಅನ್ಸತ್ತು, ಅದಕ್ಕೋಸ್ಕರ ನಿಮ್ಮ ಪರವಾಗಿದೆ. ಆದ್ರೆ ಈಗ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋದು ಭಾರ್ಗವಿ ಅವ್ರಿಗೂ ಕೂಡ ಗೊತ್ತಾಗಿದೆ. ಆದ್ರೆ ನಿಜವಾಗ್ಲೂ ತಪ್ಪು ಮಾಡಿರೋದು ಸೀತಾರ ಅವರು ಅಂದಮೇಲೆ ಖಂಡಿತವಾಗ್ಲೂ ನಾನು ಭಾರ್ಗವಿ ಅವರ ಪರವಾಗೇ ಇರ್ತೇನೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಅವ್ರು ಯಾರೇ ಆಗಿದ್ರು ಸರಿನೇ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಅಯ್ಯೋ, ಬೀಗ್ರವ್ರನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿರೋದು ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ ಅಂತ ನಿರ್ಮಲ್ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಅರ್ಜುನ, ಏನ್ ಪ್ರಶ್ನೆ ಮಾಡೋದು, ಯಾವುದೇ ಪ್ರಶ್ನೆ ಇರಲಿ, ತಪ್ಪು ದಾರಿಲಿ ಹೋಗ್ತಿರೋರ್ನ ಸರಿಯಾದ ದಾರಿಲಿ ತಗೊಂಡ್ ಬರೋದು ನಮ್ಮ ಅವರ ಕರ್ತವ್ಯ ಆಗಿರುತ್ತೆ. ಅದಕ್ಕೂ ಮೀರಿ ಅವರು ತಪ್ಪು ಮಾಡಿದ್ರೆ ಕಾನೂನೇ ಅವ್ರಿಗೆ ಶಿಕ್ಷೆ ಕೊಡುತ್ತೆ ಅಷ್ಟೇ ಅಂತ ಅರ್ಜುನ್ ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಜಯಂತ್ ಮತ್ತೆ ರುದ್ರ ಅವರು ಭಾರ್ಗವಿ ಹತ್ರ ಬಂದಿದೆ. ಭಾರ್ಗವಿ, ನೀನು ಎಂತೋಳು ಅಂತ ಗೊತ್ತಿದ್ದು ನಾವು ತಪ್ಪು ಮಾಡಿಬಿಟ್ವಿ, ನಿನ್ನನ್ನು ತಪ್ಪಾಗಿ ತಿಳ್ಕೊಂಬಿಟ್ವಿ, ದಯವಿಟ್ಟು ಕ್ಷಮಿಸ್ಬಿಡಮ್ಮ ಅಂತ. ಅಯ್ಯೋ ದೊಡ್ಡವರು ನೀವು, ಅದರಲ್ಲಿ ಏನದ, ಆ ರೀತಿ ಏನೂ ಇಲ್ಲ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ನಿಜವಾಗ್ಲೂ ಕೂಡ ನನಗೂ ಕೂಡ ವಿಕ್ಕಿ ತಪ್ಪು ಮಾಡಿದಾನೆ ಅಂತಾನೆ ಅನ್ಕೊಂಡಿದ್ದೆ. ಆದರೆ ಅರ್ಜುನ್ ಅವರೇ ನನ್ನ ಕಣ್ ತರಿಸಿದ್ದು, ಖಂಡಿತವಾಗ್ಲೂ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಯಿತು ನನಗೆ, ಅದಕ್ಕೆ ನನ್ನನ್ನು ಕೂಡ ಕ್ಷಮಿಸ್ಬಿಡಿ ಅಂತ ಭಾರ್ಗವಿ ಕೇಳ್ಕೊತಾರೆ. ಇಲ್ಲಿ ವಿಕ್ಕಿ ಬಿಡ್ಕಡೆ ಆಗ್ತಾನಲ್ವಮ್ಮ ಅಂತ ಹೇಳಿದಾಗ ನಿಜ ಹೇಳಬೇಕು ಅಂದರೆ ವಿಕ್ಕಿ ಜೈಲಲ್ಲಿರೋದು ಒಂದು ರೀತಿ ಒಳ್ಳೇದೇ ಆಯಿತು, ಯಾಕಂದ್ರೆ ರೀತು ಮದುವೆ ಆಗಿದೆ, ವಿಕ್ಕಿ ತಪ್ಪಿತಸ್ತಾನೆ, ಅವ್ನು ತಪ್ಪು ಮಾಡಿಲ್ಲ ಅಂತೇನಿಲ್ಲ. ಸಂಧ್ಯಾಗೆ ಎಷ್ಟು ಕಾಟ ಕೊಟ್ಟಿದ್ದಾನೆ, ಸಂಧ್ಯಾ ಸಿಕ್ಕಾಗ ಎಷ್ಟು ಹೊಡೆದಿದ್ದಾನೆ ಅಂದಮೇಲೆ ಅವನಿಗೂ ಕೂಡ ತಪ್ಪಿನ ಅರಿವಾಗಬೇಕಲ್ವಾ? ಜೈಲಲ್ಲಿದ್ರೆ ಎಷ್ಟು ಸಂಕಟ ಆಗುತ್ತೆ ಅನ್ನೋದು ಗೊತ್ತಾಗಬೇಕಾಗುತ್ತೆ. ಬದುಕು ನರಕ ಅನ್ನೋದು ನಿಜವಾಗ್ಲೂ ಅವನಿಗೆ ದರ್ಶನವಾಗಿರುತ್ತೆ. ಖಂಡಿತವಾಗ್ಲೂ ಅವನು ಆಚೆ ಬಂದಮೇಲೆ ರೀತು ಜೊತೆ ಒಳ್ಳೆ ಬದುಕನ್ನೇ ಬದುಕ್ತಾನೆ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಖಂಡಿತ ಅಮ್ಮ, ನಮಗೂ ಕೂಡ ಒಂದು ಭಯ ಇತ್ತು ಏನಾಗ್ಬಿಡುತ್ತೋ ಅಂತ. ನೀನು ಹೇಳಿದ ಮಾತು ಕೇಳಿ ಖಂಡಿತ ಧೈರ್ಯ ಬರ್ತದೆ. ಅವನು ಈ ಬಿಡುಗಡೆ ಆಗ್ತಾನಲ್ವ? ಈಗ ಸಿತಾರವರು ಅರೆಸ್ಟ್ ಆಗಿದಾರಲ್ಲ, ಏನಾಗ್ಬೋದು ಅಂದಾಗ ಏನಾಗುತ್ತೆ? ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ನೆಕ್ಸ್ಟ್ ಹಿಯರಿಂಗಲ್ಲಿ ಖಂಡಿತವಾಗ್ಲೂ ವಿಕ್ಕಿ ಬಿಡುಗಡೆ ಆಗ್ತಾನೆ, ಯಾಕಂದರೆ ತಪ್ಪು ಮಾಡಿದ ಸಿತಾರವ್ರಿಗೆ ಶಿಕ್ಷೆ ಆಗ್ತದೆ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಶಕ್ತಿ ಪ್ರಸಾದ್ಗೆ ಮೇಲಿಂದ ಕಾಲ್ಸ್ ಬರ್ತದೆ. ಏನ್ರಿ ನಿಮಗೆ ಯಾವುದೇ ರೀತಿ ಪೋಸ್ಟ್ ಇಲ್ಲ, ಏನಿದು ಒಂದಲ್ಲ ಎರಡಲ್ಲ ಈ ರೀತಿ ಬರ್ತಾನೆ ಇದೆ ನಿಮ್ಮ ಮೇಲೆ ಆಪಾದನೆ ಅಂತ ಹೇಳಿ ಬೈತಾ ಇದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ರುಚಿಗೆಳ್ದಿದ್ದಾರೆ. ನಾನು ಎಷ್ಟೆಲ್ಲ ಕಷ್ಟಪಟ್ಟು ಕೋಟಿ ದುಡ್ಡು ಕೊಟ್ಟು ಎಷ್ಟು ಕಷ್ಟಪಟ್ಟು ಇಂಥ ಪೋಸ್ಟಿಗೆ ಬಂದಿದ್ದೀನಿ, MP ಆಗಬೇಕಾದ ನಾನು MLA ಪೋಸ್ಟಿಂದಾನೇ ಇಳಿತಿದ್ದೀನಿ, ಇದಕ್ಕೆಲ್ಲ ಕಾರಣ ಭಾರ್ಗವಿನ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ ಇಲ್ಲಿ JP convince ಮಾಡ್ತಿದ್ದಾರೆ. ಈ ಕಡೆ ನೀನು ಮಾತು ಕಟ್ಕೊಂಡು ತಾಳ್ಮೆಯಿಂದ ಇದ್ದಿದ್ರಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಶಕ್ತಿ ಹೇಳ್ತಿದ್ದಾಗೆ JP Patil ಫೋನ್ಗೆ ಒಂದು ಫೋಟೋ ಬರತ್ತೆ. ಅದನ್ನ ನೋಡಿದೆ JP shock ಆಗಿ ಶಕ್ತಿಗೆ ತೋರಿಸ್ತಾರೆ. ನಂತರ ಬೃಂದ ಅದರಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿರ್ತಾರೆ. ಈಗೇನೇ ಇದ್ರು ನನ್ನ ಆಟ, ನೀವೆಲ್ಲ ನನ್ನ ಪಾತ್ರಧಾರಿಗಳಾಗಿರ್ಬೇಕು, ಸೂತ್ರಧಾರಿ ನಾನೇ ಆಗಿರ್ತೇನೆ, ಈ ಸಾಕ್ಷಿ ನನ್ನ ಹತ್ರ ಇದೆ, ಇದು ನಿಮಗೆ ಸಿಗಬೇಕು ಅಂದ್ರೆ ನೀವು ನನ್ನ ಮಾತನ್ನ ಕೇಳಬೇಕಾಗತ್ತೆ ಅಂತ ಹೇಳಿ ಮೆಸೇಜ್ ಕಳಿಸಿರ್ತಾರೆ. ತದನಂತರ JP Patil ಮನೆಗೆ ಬರ್ತಿದ್ದಾಗೆ ಬೃಂದ ಮುಂದೆ ಕೈ ಮುಗ್ದು ಅಂಗಲಾಚಿ ಕೇಳ್ಕೊತಿದ್ದಾರೆ. ಇವತ್ತು ಈ ಕೇಸಲ್ಲಿ ನಾನು ಗೆಲ್ಬೇಕಾಗಿರೋದು ತುಂಬಾನೇ ಮುಖ್ಯವಾಗಿದೆ, ನಿನ್ನಿಂದ ಮಾತ್ರ ಸಾಧ್ಯ, ನೀನು ಮಾತ್ರ ಈ ಕೇಸಲ್ಲಿ ನನ್ನ ಗೆಲ್ಲಿಸೋದಕ್ಕೆ ಸಾಧ್ಯ, ದಯವಿಟ್ಟು ಗೆಲ್ಸು ಬೃಂದ ಅಂತ ಕೈ ಮುಗ್ದು ಅಂಗಲಾಚುತ್ತಿದ್ದಾರೆ. ಹಾಗಿದ್ರೆ ಇದಕ್ಕೆಲ್ಲ ಕಾರಣ ಸಂಧ್ಯಾ ರೂಪದ ಆ ಹುಡುಗಿ ಅಥವಾ ಸಂಧ್ಯಾನೇನ? ಒಟ್ನಲ್ಲಿ ಇಲ್ಲಿ ಸಂಧ್ಯಾ ರೂಪದ ಹುಡುಗಿ ಸಂಧ್ಯಾ ಅಥವಾ ಸಂಧ್ಯಾ ಇಲ್ಲಿ ಬೃಂದ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಆಕೆಯನ್ನ ಇಟ್ಕೊಂಡು ಇಲ್ಲಿ ಬೃಂದ ಬ್ರಹ್ಮಾಸ್ತ್ರವಾಗಿ ಭಾರ್ಗವಿ ಮುಂದೆ ಪ್ರಯೋಗ ಮಾಡೋಕೆ ಸಿದ್ಧವಾಗ್ತಿದ್ದಾಳೆ. ಅದಕ್ಕೂ ಮುನ್ನ ಇಲ್ಲಿ ಅರ್ಜುನ್ ಕೈಗೆ ಒಂದು ಗ್ರೀಟಿಂಗ್ ಕಾರ್ಡ್ ಸಿಗುವ ಹಾಗೆ ಮಾಡ್ತಾಳೆ. ಅದು ಚರಣ್ ಲವ್ ಲೆಟರ್ ಅಂತ ಹೇಳಿ ತೋರಿಸ್ತಿದ್ದಾಳೆ. ದಯವಿಟ್ಟು ಆ ಗ್ರೀಟಿಂಗ್ ಕಾರ್ಡ್ ಕೊಟ್ಬಿಡು, ಚರಣ ತನ್ನ ಹುಡುಗಿಗೆ ಬರ್ದಿರೋದು ಅದು ಅಂತ ಬೃಂದ ಅರ್ಜುನ್ ಹತ್ರ ಕಿತ್ಕೊಳ್ಳೋಕೆ ಟ್ರೈ ಮಾಡಿದಾಗ ಅದನ್ನ ಓಪನ್ ಮಾಡಿದ ಅರ್ಜುನ್ಗೆ ನಿಜಕ್ಕೂ ಕೂಡ ಶಾಕಿಂಗ್ ಆದದ. Because ಅದರಲ್ಲಿ ಬರ್ದಿರೋದು ಭಾರ್ಗವಿ ಅನ್ನೋ ಹೆಸರು. ಕೊನೆಗೂ ಕೂಡ ತನ್ನ ಹೆಂಡತಿ ಭಾರ್ಗವಿಯನ್ನ ಅಣ್ಣನ ಪ್ರೀತಿ ಮಾಡಿದ ಹುಡುಗಿ ಅನ್ನೋ ವಿಷಯ ಅರ್ಜುನ್ಗೆ ಗೊತ್ತಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.